ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ. ತುಳಸಿ ಮನೆಗೆ ಸಿರಿ ಬಂದಿರ್ತಾರೆ. ತುಳಸಿ ತೊಡೆ ಮೇಲೆ ಮಲ್ಕೊಂಡು ಸಿರಿ ಅಳ್ತಾ ಮಲಗಿರ್ತಾರೆ. ಆಗ ತುಳಸಿ ಅವರು, ಸಾರಿ ಪುಟ್ಟ, ನಿನ್ ತಂದೆ ತೀರ್ಕೊಂಡಾಗ ನಿನ್ಗೆ ಧೈರ್ಯ ಇರ್ಲಿಲ್ಲ, ನಿನ್ಗೆ ಸಮಾಧಾನ ಮಾಡ್ಲಿಲ್ಲ. ಅಷ್ಟೇ ಅಲ್ಲದೆ ನಾನು ನಿನ್ ಗಂಡನ್ನ ವಿರುದ್ಧವಾಗಿ ಸಾಕ್ಷಿನ ಹೇಳಿದೆ, ನಿನ್ಗೆ ತುಂಬಾನೇ ಹರ್ಟ್ ಆಗಿರುತ್ತೆ, ನನ್ನನ್ನು ಕ್ಷಮಿಸ್ಬಿಡು ಪುಟ್ಟ. ನಾನು ನಿನ್ನ ಸ್ಥಾನದಲ್ಲಿ ನಾನು ನಿಂತು ನೋಡಿದಾಗ ಅದು ತಪ್ಪು ಮಾಡಿದೆ ಅಂತ ಅನ್ಸುತ್ತೆ, ಆದ್ರೆ ನಿಧಿ ನನ್ನ ಕಣ್ಮುಂದೆ ಬಂದಾಗ ನಾನು ಏನು ತಪ್ಪು ಮಾಡಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ತುಳಸಿ ಅವರು ಸಿರಿಗೆ ಹೇಳ್ತಾರೆ. ಆಗ ಸಿರಿ, ಹೌದಮ್ಮ, ನನ್ನನ್ನ ಕ್ಷಮಿಸಿ, ನೀವು ನಿಮ್ಮ ಮಗನ ವಿರುದ್ಧ ಸಾಕ್ಷಿನ ಹೇಳುವಾಗ ನಿಮ್ಗೆ ಎಷ್ಟು ನೋವಾಗಿರುತ್ತೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ಬಟ್ ಆ ನೋವನ್ನ ತಡ್ಕೊಂಡು ನೀವು ಒಂದು ಹೆಣ್ಮಗಿಗೋಸ್ಕರ ನಿಮ್ಮ ಮಗನ ವಿರುದ್ಧನೇ ಸಾಕ್ಷಿ ಹೇಳ್ತೀರಾ, ಗೊತ್ತು ಅಮ್ಮ ನಿಮ್ದೇನು ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಸಿರಿ ಅವರು ತುಳಸಿ ಅವರಿಗೆ ಹೇಳ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಮಾಧವ್ ಅವರು ಬರ್ತಾರೆ. ಬಂದ್ಬಿಟ್ಟು ಇವರಿಬ್ರು ಸಾರಿ ಕೇಳ್ತಿರೋದನ್ನ ನೋಡಿ ತಪ್ಪು ಮಾಡ್ದಾಗೆ ಕ್ಷಮೆ ಕೇಳ್ಬೇಕು ನಿಜ, ಆದ್ರೆ ಇಬ್ರು ತಪ್ಪು ಮಾಡ್ದೇನೆ ಕ್ಷಮಿಸಮ್ಮ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಇಬ್ರು ಕೇಳಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಮಾಧವ್ ಅವರು ತುಳಸಿ ಮತ್ತೆ ಸಿರಿ ಅವ್ರಿಗೆ ಹೇಳ್ತಾರೆ. ಮಾಧವ್ ಅವರು ಪದೇ ಪದೇ ತಪ್ಪಾಯ್ತು ಅಂತ ಕೇಳೋದಕ್ಕಿಂತ ಮುಂಚಿತವಾಗಿ ನಾವು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡೋಣ, ಸಮರ್ಥನ ಬಿಡಿಸ್ಕೊಂಬರ್ಬೇಕು, ನಿಧಿ ನಿರಪರಾಧಿ ಅನ್ನೋದನ್ನ ಪ್ರೂವ್ ಮಾಡ್ಬೇಕು, ಅದಕ್ಕೆ ಏನೆಲ್ಲ ಮಾಡ್ಬೇಕು ಅದನ್ನ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾ ನಂತರ ಆ ಮಾತುಗಳನ್ನ ಕೇಳಿಸ್ಕೊಂಡಂತ ಸಿರಿ, ಈ ಮಾತುಗಳನ್ನ ಕೇಳಿ ನನ್ಗೆ ಎಷ್ಟು ಸಂತೋಷ ಆಯ್ತು ಗೊತ್ತಾ ಅಮ್ಮ. ಸೊ ನಾನೊಬ್ಳೇ ಸಮರ್ಥನ ಬಿಡುಗಡೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ, ನೀವೆಲ್ಲರೂ ಅವ್ರ ಮೇಲೆ ಇಟ್ಟಿರೋ ಪ್ರೀತಿನ ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಈಗ ನಿಧಿನೂ ಕೂಡ ಕಾಪಾಡ್ಬೇಕು ಅಮ್ಮ ಅಂತ ಹೇಳ್ಬಿಟ್ಟು ಸಿರಿ ಅವರು ತುಳಸಿ ಮತ್ತೆ ಮಾಧವ್ ಅವರ ಮುಂದೆ ಹೇಳ್ತಾರೆ. ಆಗ ತುಳಸಿ ಅವರು ಸಿರಿ ಮುಂದೆ, ಹೌದು ಪುಟ್ಟ, ನನ್ನಿಬ್ರು ಮಕ್ಕಳು ಏನು ತಪ್ಪು ಮಾಡಿಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ಹಾಗೆ ಸುಳಿವು ಕೂಡ ಸಿಗ್ತಾ ಇದೆ, ಇದ್ರೆಲ್ಲದ್ರಿಂದನೂ ನನ್ನಿಬ್ರು ಮಕ್ಕಳು ಪಾರಾಗ್ಬೇಕು ಅಂತ ಹೇಳ್ಬಿಟ್ಟು ತುಳಸಿ ಸಿರಿ ಮುಂದೆ ಹೇಳಿದಾಗ ಸಿರಿ, ಹೌದು ಅಮ್ಮ, ನಿಮ್ಮ ಮಕ್ಕಳು ಇಬ್ರು ಪಾರಾಗ್ತಾರೆ, ಇದ್ರ ಮಧ್ಯ ನೀವು ಪುಟ್ಟ ಕಂದನ್ ಬಗ್ಗೆ ಗಮನ ಕೊಡಿ, ಈ ಪ್ರಪಂಚನೇ ನೋಡ್ದೇ ಇರೋಂಥ ಕಂದಂಗೆ ನೋವು ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಸಿರಿ, ಅಮ್ಮ ಈ ಟೈಮಲ್ಲಿ ಮಗುಗೆ ಎಲ್ಲ ಅರ್ಥ ಆಗುತ್ತಂತೆ ನಮ್ಮ ಭಾವನೆಗಳು, ಪ್ಲೀಸ್ ನೀವು ಹುಷಾರಾಗಿರಮ್ಮ, ಯಾಕಂದ್ರೆ ಮಗುಗೆ ಆ ನೋವು ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಸಿರಿಯವರು ತುಳಸಿ ಅವರ ಮುಂದೆ ಹೇಳಿದಾಗ, ಅಷ್ಟೇ ಅಲ್ಲದೆ ನನಗೆ ಸಮರ್ಥ ಎಷ್ಟು ಮುಖ್ಯ, ನಾನು ನೀವು ಕೂಡ ಅಷ್ಟೇ ಮುಖ್ಯ ಅಮ್ಮ, ನನ್ನ ತಂದೆ ಅಂತೂ ನನ್ನನ್ನು ಕಳ್ಕೊಂಡಿದ್ದೀನಿ, ನನಗೆ ಈಗ ಗೆಳತಿ ಫ್ರೆಂಡ್ ಎಲ್ಲ ನೀವೇ ಆಗಿದ್ದೀರಾ ಅಮ್ಮ, ದಯವಿಟ್ಟು ಪ್ಲೀಸ್ ಹುಷಾರಾಗಿರಿ ಅಂತ ಹೇಳ್ಬಿಟ್ಟು ಸಿರಿಯವರು ತುಳಸಿ ಅವರಿಗೆ ಹೇಳ್ತಾರೆ.
ಸಿರಿ ಅವರು ತುಳಸಿ
ಅವರಿಗೆ ಹೇಳ್ಬಿಟ್ಟು ಹೋಗುವಾಗ ರೂಮಿಂದ ಆಚೆ ಹೋಗುವಾಗ ಅವರ ಮಕ್ಕಳು ಫೋಟೋಸ್ನ ನೋಡ್ಬಿಟ್ಟು, ಅಮ್ಮ ನಿಮ್ಮ ಮಕ್ಕಳು ಎಷ್ಟು ಮುದ್ದಾಗಿದಾರಮ್ಮ ಅಂತ ಹೇಳ್ಬಿಟ್ಟು ರೂಮಿಂದ ಆಚೆ ಹೋಗ್ತಾರೆ.
ಇನ್ನೊಂದು ಕಡೆ ದತ್ತ ಅವರು ಬಂದು ತುಳಸಿ ಅವರ ಮನೆಯಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಶರ್ವರಿ ಅಲ್ಲಿಗೆ ಬರ್ತಾರೆ. ದತ್ತನ ನೋಡಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ದತ್ತ ಅವರನ್ನ ನೋಡ್ತಾ ಇರ್ತಾರೆ. ಅವಾಗ ನಂತರ ಶರ್ವರಿ ಅವರು ಮನಸ್ಸಲ್ಲಿ ಅನ್ಕೊಂತ ಇರ್ತಾರೆ, ಈ ಮುದುಕ ಸಾಯ್ತಾನೆ ಅಂದ್ರೆ ಇನ್ನೂ ಸತ್ತಿಲ್ಲ, ಗಟ್ಟಿ ಪಿಂಡ ಬದುಕೊಂಡ್ಬಿಟ್ಟಿದ್ದಾನೆ, ಎಲ್ಲ ಸುತ್ತಿ ನನ್ನ ಕುತ್ತಿಗೆಗೆ ಬರ್ತಿದೆ ಅಂತ ಅನ್ಸುತ್ತಲ್ಲ, ಏನ್ ಮಾಡ್ಬೇಕು ಥೂ ನಿನ್ನ ಅಂತ ಹೇಳ್ಬಿಟ್ಟು ಬೈಕೊಂಡು ನಿಂತಿರ್ತಾರೆ. ಅದೇ ಟೈಮಿಗೆ ದತ್ತ ಶರ್ವರಿ ಅವ್ರನ್ನ ನೋಡಿ, ಏನು ನನ್ನನ್ನು ನೋಡ್ಬಿಟ್ಟು ಬೆದರ್ಗೊಂಬೆ ಥರ ನಿಂತ್ಬಿಟ್ಟಿದೆಯಲ್ಲ, ಯಾಕೆ ಮಾತು ಬರ್ತಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದು, ನಾನು ಇನ್ನೂ ಸತ್ತಿಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿದೀಯ ಅಲ್ವಾ ಅಂತ ಹೇಳ್ಬಿಟ್ಟು ದತ್ತ ಶರ್ವರಿ ಮುಂದೆ ಹೇಳಿದಾಗ ಶರ್ವರಿ ಆ ಕಡೆ ಈ ಕಡೆ ತಿರುಗಿ ನೋಡಿ, ಹೌದು ಥು, ನೀನು ಗಟ್ಟಿ ಪಿಂಡ ಬದ್ಕೊಂಡ್ಬಿಟ್ಟಿದೀಯ, ಆ ರವೀಂದ್ರ ಸಾಯೋ ಬದಲು ನೀನಾದ್ರೂ ಸತ್ತಿದ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ದತ್ತ, ನಾನು ಇಷ್ಟು ಬೇಗ ಸಾಯಲ್ಲ, ನಾನು ನಿನ್ನಂಥ ಹುಡುಗಳ್ನ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡದೆ ಹೋದ್ರೆ ಹೇಗೆ, ಅಷ್ಟೇ ಅಲ್ಲ ಅಲ್ಲದೆ ಈ ಗಲಾಟೆ ಮಧ್ಯೆ ಈ ಆಕ್ಸಿಡೆಂಟ್ ಮಧ್ಯೆ ನಿನ್ನನ್ನು ಮರ್ತು ಬಿಟ್ಟಿದ್ದೀನಿ ಅಂತ ಅನ್ಕೊಂಡ ಚಾನ್ಸೇ ಇಲ್ಲ, ನಾನು ನಿನಗೊಂದು ಚಾಟಿ ಇಟ್ಟು ಕೊಟ್ಟೋಗ್ಬೇಕು ಅಂತಾನೆ ಹೇಳಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ದತ್ತ ಶರ್ವರಿ ಮುಂದೆ ಹೇಳ್ತಾರೆ. ಆಗ ಶರ್ವರಿ, ನಿಮಗೆ ನರ್ಕದ ಬಾಗ್ಲು ತಟ್ಟಿ ಬಂದ್ರು ಕೂಡ ಇನ್ನೂ ಸಮಾಧಾನ ಆಗಿಲ್ಲ ಅಲ್ವಾ, ಇಷ್ಟೆಲ್ಲ ಮಾಡಿನೇ ನೀವು ನರ್ಕದ ಬಾಗ್ಲನ್ನ ತಟ್ಟಿ ಬಂದಿದ್ದು ಅಂತ ಹೇಳ್ಬಿಟ್ಟು ಶರ್ವರಿ ದತ್ತಗೆ ಹೇಳಿದಾಗ, ನಾನು ನಿನ್ನಂಥವ್ರಿಗೆ ಪನಿಷ್ಮೆಂಟ್ ಕೊಡದೆ ಹೇಗೆ ಹೋಗೋಕ್ಕಾಗುತ್ತೆ, ನರ್ಕ ಸೃಷ್ಟಿಯಾಗಿರೋದೇ ನಿನ್ನಂಥವ್ರಿಗೆ, ತಪ್ಪು ಮಾಡ್ದಾಗೆ ತಪ್ಪನ್ನ ಇಲ್ಲೇ ಅನುಭವಿಸೋದಲ್ದೆ ನೀನು ಹೋಗ್ಬಿಟ್ಟು ನರ್ಕದಲ್ಲೂ ಕೂಡ ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ದತ್ತ ಶರ್ವರಿ ಮುಂದೆ ಹೇಳ್ತಾರೆ. ಆಗ ಶರ್ವರಿ, ನಿಮ್ಗೆ ಇಷ್ಟೆಲ್ಲ ಆದ್ರೂ ಕೂಡ ಬುದ್ಧಿ ಬಂದಿಲ್ಲ ಅಲ್ವಾ, ನಿಮ್ಮ ಮೊಮ್ಮಗ ಜೈಲ್ ಸೇರಿದ್ರು, ನಿಮ್ಮ ಫ್ರೆಂಡು ರವೀಂದ್ರ ಅವರು ಕೂಡ ಸತ್ತೋದ್ರು ಕೂಡ ಆಕ್ಸಿಡೆಂಟ್ ಅಲ್ಲಿ ನಿಮ್ಗೆ ಬುದ್ಧಿ ಬಂದಿಲ್ಲ ಅಂತ ದತ್ತನ್ ಮುಂದೆ ಹೇಳಿದಾಗ ದತ್ತ, ಹೋ ಇಷ್ಟೆಲ್ಲ ಆಗಿರೋದಕ್ಕೆ ನೀನೇನ ಕಾರಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲ ಆಗಿರೋದಕ್ಕೆ ನಾನೇ ಯಾಕೆ ಕಾರಣ ಆಗ್ತೀನಿ ಅಂತ ಹೇಳ್ಬಿಟ್ಟು ಶರ್ವರಿ ಅವರು ದತ್ತ ಅವರಿಗೆ ಹೇಳ್ತಾರೆ.
ಶರ್ವರಿ,
ನೀವಾಗ್ಲಿ ನಿಮ್ಮ ಸೊಸೆ ಆಗ್ಲಿ ನನ್ನ ತಂಟೆಗೆ ಬರ್ದೇ ಇದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ದತ್ತ ಅವರಿಗೆ ವಾರ್ನ್ ಮಾಡಿ ಹೋಗ್ತಾ ಇರುವಾಗ ಅದೇ ಟೈಮಿಗೆ ತುಳಸಿ ಅವರು ಸ್ಟೆಪ್ಸ್ನ ಇಳಿದು ಅಲ್ಲಿಗೆ ಬಂದು, ಮಾವ ನೀವು ತಾವರಕೇರಿಗೆ ಹೋಗಿದ್ರಿ ಅಲ್ವಾ ಅಂತ ಹೇಳ್ಬಿಟ್ಟು ಕೆಳಗಡೆ ಇಳಿದು ಬಂದು ನಿಲ್ತಾರೆ. ಆಗ ಶರ್ವರಿ ಅವರು ಮೇಲೆ ಹತ್ತೋದನ್ನ ಸ್ಟಾಪ್ ಮಾಡಿ ಅಲ್ಲೇ ನಿಂತ್ಕೊಂಡಿರ್ತಾರೆ. ಆಗ ದತ್ತ ಅವರು, ಹೌದು ನಾನು ತಾವರಕೆರೆಗೆ ಹೋಗಿದ್ದೆ, ಈ ಸುದ್ದಿನ ಕೇಳಿ ಯಾರ್ದೋ ಕಾಲು ನಡುಕ್ತಾ ಇದೆಯಲ್ಲ, ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ದತ್ತ ಹೇಳ್ತಾರೆ. ಆಗ ಶರ್ವರಿ, ಹೌದು ನೀವು ತಾವರೆಕೆರೆಗೆ ಹೋಗಿದ್ರಿ, ಏನ್ ಸಿಕ್ತು ನಿಮ್ಗೆ ಮಣ್ಣಂಗಟ್ಟಿ ಅಂತ ಹೇಳಿದಾಗ ದತ್ತ ಅವರು, ನಾನು ತಾವರೆಕೆರೆಗೆ ಹೋಗುವಾಗ ನನ್ನ ಹಿಂದೆ ಫಾಲೋ ಮಾಡೋದಕ್ಕೆ ಒಬ್ರನ್ನ ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ತುಳಸಿ ಅವರ ಮುಂದೆ ದತ್ತ ಅವರು ಹೇಳ್ತಾರೆ. ಇಲ್ಲಿವರೆಗೂ ನನ್ನನ್ನ ಯಾರು ಕೂಡ ಏನೂ ಮಾಡೋಕ್ಕಾಗಿಲ್ಲ, ಇನ್ನು ನೀವೇನ್ ನನ್ನನ್ನು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ದತ್ತ ಮತ್ತೆ ತುಳಸಿ ಅವರು ಮಾತಾಡುವಾಗ, ನೋಡ್ದ ತುಳಸಿ, ಮಾತಿನಲ್ಲಿರೋ ದುರಹಂಕಾರಕ್ಕೂ ಮನ್ಸಲ್ಲಿರೋ ಭಯಕ್ಕೂ ಒಂದಕ್ಕೊಂದು ಅರ್ಥವೇ ಇಲ್ಲ, ನನಗೆ ಭಯನೇ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅವಳಿಗೆ ಎಷ್ಟು ಭಯ ಕಾಡ್ತಾ ಇದೆ ಅಂತ ನೋಡು ಅಂತ ಹೇಳ್ಬಿಟ್ಟು ದತ್ತ ಮತ್ತೆ ತುಳಸಿ ಅವರು ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಇನ್ನೊಂದ್ ಕಡೆ ದೀಪಿಕಾಗೆ ತುಂಬಾನೇ ಹಶುವಾಗಿರುತ್ತೆ. ಅಭಿ ಊಟ ಮಾಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ದೀಪಿಕಾನು ಊಟ ಮಾಡಿರಲ್ಲ, ಹಾಗಾಗಿ ತುಂಬಾನೇ ಹಶುವಾಗಿರುತ್ತೆ. ಹೊರಗಡೆ ಹೋಗ್ಬಿಟ್ಟು ಬ್ಯಾಗ್ನ ತಗೊಂಡ್ ಬಂದು ಅದ್ರಲ್ಲಿರೋಂಥ ಚಾಕ್ಲೇಟ್ನ ತಿಂತಿರ್ತಾರೆ ದೀಪಿಕಾ. ಈ ಅಭಿಗೆ ಬುದ್ಧಿ ಬೇಡ್ವಾ, ಸಮರ್ಥು ಬಿಡುಗಡೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಊಟ ಮಾಡಿಲ್ಲ, ಸೊ ಇವ್ರು ಊಟ ಮಾಡಿಲ್ಲ ಅಂತ ಹೇಳಿ ನಾನು ಊಟ ಮಾಡಿಲ್ಲ, ನಾನೇನಾದ್ರೂ ನನ್ನ ಕೈಲಿ ಹಶು ತಡೆಯೋಕ್ಕಾಗ್ತಿಲ್ಲ, ನಾನೇನಾದ್ರೂ ಹೋಗಿ ಊಟ ಮಾಡಿದ್ರೆ ಮನೆಯವರೆಲ್ಲ ಚೆನ್ನಾಗಿ ತಿಂತಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಚಾಕ್ಲೇಟ್ನ ತಿಂದು ಯೋಚನೆ ಮಾಡ್ತಿರುವಾಗ ಈಗ ಅಡುಗೆ ಮನೇಲಿ ಯಾರು ಇರಲ್ಲ, ಈ ಟೈಮಲ್ಲಿ ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಊಟ ಮಾಡ್ತಾ ಇರ್ತಾರೆ. ಊಟ ಮಾಡುವಾಗ ಬೇಗ ಬೇಗ ತಿಂತಾ ಇರುವಾಗ ಅವ್ರಿಗೆ ಕೆಮ್ಮು ಬರುತ್ತೆ. ಕೆಮ್ತಾ ಇರುವಾಗ ಪೂರ್ಣಿ ತಂದು ಒಂದು ಲೋಟದಲ್ಲಿ ನೀರ್ನ ಕೊಡ್ತಾರೆ, ನೀರ್ನ ಕುಡಿತಾರೆ. ತಿರುಗಿ ನೋಡಿದಾಗ ಪೂರ್ಣಿ ನಿಂತಿರ್ತಾರೆ.
ಹೋ ಏನು ನೀನು ನನ್ನನ್ನು ನೋಡಿ ನಗ್ತಾ ಇದೀಯಾ, ಆಡ್ಕೊಂಡು ನಗ್ತೀಯಾ ಅಂತ ಹೇಳಿ ಹೇಳ್ತಾರೆ. ಇಲ್ಲ, ನಿನಗೆ ಅಭಿ ಮೇಲೆ ಪ್ರೀತಿ ಇದೆ ಅಂತ ಗೊತ್ತು, ಆದ್ರೆ ನೀವು ಊಟ ಬಿಟ್ಟು ತೋರಿಸ್ಬೇಕಾಗಿಲ್ಲ, ಆರಾಮಾಗಿ ಊಟ ಮಾಡು, ಅವ್ನು ಬಂದಾಗ ಅವನಿಗೆ ಊಟ ಬಡ್ಸಕ್ಕಾದ್ರೂ ನಿಂಗೆ ಶಕ್ತಿ ಬೇಕಲ್ವಾ ಅಂತ ಹೇಳ್ಬಿಟ್ಟು ದೀಪಿಕಾಗೆ ಪೂರ್ಣಿ ಹೇಳಿದಾಗ ಪೂರ್ಣಿ ನಾನು ಸ್ವಲ್ಪನೇ ತಿಂಡಿ ತಿಂದಿದ್ದು, ಇದೇನು ತಿಂಡಿ ಅಷ್ಟಾಗಿ ಚೆನ್ನಾಗಿರ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಪೂರ್ಣಿ ಆದ್ರೆ ಎಲ್ಲ ಖಾಲಿ ಆಗಿದೆಯಲ್ಲ ಅಂತ ಹೇಳಿ ಹೇಳಿದಾಗ ದೀಪಿಕಾ ಅದ್ರಲ್ಲಿ ಇದ್ದಿದ್ದೇ ಸ್ವಲ್ಪ, ನಾನು ಹಾಕ್ಕೊಂಡಿದ್ದೆ ಸ್ವಲ್ಪ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ.
ಅವಿ ಮತ್ತೆ ಅಭಿ ಇಬ್ರು ಸೇರಿ ಸಮರ್ಥನ ಬಿಡಿಸೇ ಬಿಡಿಸ್ತಾರೆ. ನಿನ್ನ ಉತ್ತರ ಕುಮಾರ ಇದ್ದಾನಲ್ವಾ ಅಭಿ, ಅವನು ಕೋಳಿ ಜಗಳ ಆಡ್ತಾನೆ ಇರ್ತಾನೆ, ಆದ್ರೂ ಸಮರ್ಥಗೆ ಸ್ವಲ್ಪ ನೋವಾದ್ರೂ ತಡ್ಕೊಳಕ್ಕೆ ಆಗೋದಿಲ್ಲ ಅವನಿಗೆ ಅಂತ ಹೇಳ್ಬಿಟ್ಟು ದತ್ತ ತುಳಸಿ ಅವರ ಮುಂದೆ ಹೇಳಿದಾಗ ಇದೆಲ್ಲ ಆಗ್ತಾ ಇರೋದು ಒಳ್ಳೇದಕ್ಕೆ ಅಂತ ಅನ್ಸುತ್ತೆ ತುಳಸಿ, ಇವರಿಬ್ರು ಸಂಬಂಧ ಗಟ್ಟಿ ಆಗ್ತಿದೆ ಅಂತ ಹೇಳಿದಾಗ ತುಳಸಿ ಹೌದು ಮಾವ, ಒಂದ್ ಕಡೆ ಒಳ್ಳೇದಾಗ್ತಿದೆ ಅಂತ ಅನ್ಸಿದ್ರೆ ಇನ್ನೊಂದ್ ಕಡೆ ಏನೋ ಕೆಟ್ಟದಾಗ್ತಿದೆ ಏನೋ ಅಂತ ಅನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಆಗ ನಂತರ ದತ್ತ ಏನು ಯೋಚನೆ ಮಾಡಬೇಡ, ಆಗೋದೆಲ್ಲ ಒಳ್ಳೇದಕ್ಕೆ, ಅದಕ್ಕೆ ವಿಧಿ ಈ ರೀತಿಯಾಗಿ ಆಟ ಆಡಿದೆ ಅಂತ ಅನ್ಸುತ್ತೆ ಅಂತ ಹೇಳಿದಾಗ ಏನೋ ಗೊತ್ತಿಲ್ಲ ಮಾವ, ನಿಧಿ ನಿರಪರಾಧಿ ಅಂತ ನಾವು ಸಾಬೀತು ಮಾಡಬೇಕು, ಅದ್ರ ಜೊತೆಗೆ ಸಿರಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಯಾರು ಅವ್ರಿಗೆ ಆಕ್ಸಿಡೆಂಟ್ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ತುಳಸಿ ಹೇಳಿದಾಗ ಹೌದು ಖಂಡಿತ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಸತ್ಯ ಅನ್ನೋದು ಬೆಂಕಿ ಉಂಡೆ ತರ, ಒಂದಲ್ಲ ಒಂದಿನ ಎಲ್ರಿಗೂ ಗೊತ್ತಾಗುತ್ತೆ, ಆದ್ರೆ ನೀನು ನಿನ್ ಬಗ್ಗೆ ಆರೋಗ್ಯದ ಬಗ್ಗೆ ಗಮನ ಕೊಡು ಅಂತ ಹೇಳಿ ತುಳಸಿಗೆ ದತ್ತ ಹೇಳ್ತಾರೆ.
ನಂತರ ಸಿರಿ ಮತ್ತೆ ದತ್ತ ಅವರು ಮನೆಗೆ ಹೊರಡುವಾಗ ಪೂರ್ಣಿ ಬಂದು ಸಿರಿ ಅವರಿಗೆ ಕುಂಕುಮನ ಕೊಡ್ತಾರೆ. ಕುಂಕುಮ ಇಟ್ಕೊಂತ ನಾನು ನಿಮಗೆ ಎಷ್ಟೆಲ್ಲ ಬೇಜಾರು ಮಾಡಿದೆ, ಹರ್ಟ್ ಮಾಡಿದೆ, ಅದನ್ನ ಒಂಚೂರು ಕೋಪ ಮಾಡ್ಕೊಂಡೆ ಎಳ್ಳಷ್ಟು ನನ್ನ ಮೇಲೆ ಬೇಜಾರಾಗದೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರಿ, ನಿಮ್ಮ ಮಕ್ಕಳೆಲ್ಲ ಹೇಳ್ತಾರೆ ಈ ಮನೆ ದೇವಸ್ಥಾನ ಅಂತ, ಆ ಮಾತು ಇವತ್ತು ನಿಜ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಹೋಗಿ ಎದ್ದು ತುಳಸಿ ಅವರಿಗೆ ಕಾಲಿಗೆ ಬೀಳ್ತಾರೆ. ಮುಂಚೆ ಅಪ್ಪ ಇದ್ದಾಗ ನಾನು ಅಪ್ಪನ ಮನೆಗೆ ಹೋಗ್ತಿದ್ದೆ, ಈಗ ನಾನು ಇದನ್ನ ತವ್ರ ಮನೆ ಅನ್ಕೊಂಡು ಇಲ್ಲಿಗೂ ಕೂಡ ಬರ್ಬೋದಾ ಅಮ್ಮ ಅಂತ ಕೇಳ್ತಾರೆ. ಹುಚ್ಚುಡುಗಿ ಎಂತ ಮಾತಂತೀಯ, ಇದು ನಾನು ನಿನ್ನ ತಾಯಿ ಅಂದಮೇಲೆ ಇದು ನಿನಗೆ ತವ್ರ ಮನೆ, ನೀನು ಯಾವ ಬೇಕಿದ್ರು ಬರ್ಬೋದು ಅಂತ ಹೇಳಿ ತುಳಸಿ ಹೇಳ್ತಾರೆ.
ಅಭಿ ಮತ್ತೆ ಅವಿ ಅಲ್ಲಿಗೆ ಬಂದು ನೀವ್ಯಾಕೆ ಬಂದ್ರಿ, ಮತ್ತೆ ಅಮ್ಮಂಗೆ ಮಾತಾಡೋದಕ್ಕೆ ಬಂದ್ರ, ಅಮ್ಮನ್ನ ನೋಯಿಸೋದಿಕ್ಕೆ ಬಂದ್ರ, ನೀವು ನೋಯಿಸೋದಿದ್ರೆ ಇಲ್ಲಿಗೆ ಬರೋದು ಬೇಡ ಅಂತ ಹೇಳಿ ಹೇಳ್ತಾರೆ. ಆಗ ಹೌದಪ್ಪ ಅಮ್ಮನ ಮಕ್ಕಳ, ಈಗ ನಾನು ಸಿರಿ ಕರ್ಕೊಂಡು ಬಂದಿರೋದು ಸಿರಿ ಕ್ಷಮೆ ಕೇಳಕ್ಕೆ ಅಂತ ಹೇಳಿ ಬಂದಿದ್ದಾಳೆ, ನಿಮ್ಮ ಅಮ್ಮಂಗೆ ಯಾರೂ ಬೈಯಲ್ಲ, ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಓಹೋ ಹೌದಾ, ಸಾರಿ, ದಯವಿಟ್ಟು ಕ್ಷಮಿಸಿ, ನಾವು ಸಮರ್ಥನ ಕರ್ಕೊಂಡು ಬಂದೇ ಬರ್ತೀವಿ, ಈಗ already C C T V footage ಎಲ್ಲ ಸಿಕ್ಕಿದೆ, ಕಾರ್ ಕೂಡ ಸಿಕ್ಕಿದೆ, ಆದರೆ ಯಾವ ಕಾರು ಅಂತ ಕಂಡುಹಿಡಬೇಕು, ಅದೊಂದೇ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಸಿರಿ ಮುಂದೆ ಅವಿ ಮತ್ತೆ ಅಭಿ ಇಬ್ರು ಹೇಳ್ತಾರೆ. ಅದನ್ನ ನಾನು ಚೆಕ್ ಮಾಡ್ಬೋದಾ, ನಾನು ನೋಡ್ಬೋದಾ ಅಂತ ಹೇಳ್ಬಿಟ್ಟು ಆ ಫೋಟೋಸು ಮತ್ತು ವೀಡಿಯೋಸ್ನ ತುಳಸಿ ಅವರು ನೋಡ್ಬೋದಾ ಅಂತ ಕೇಳಿದಾಗ, ಇಲ್ಲ ಅಮ್ಮ, ಪೊಲೀಸವರು ಅದನ್ನ ನೀನು ನನಗೆ ಕೊಟ್ಟಿಲ್ಲ, ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡಿರೋದನ್ನ ಕಾರ್ನ ತೋರಿಸ್ತಾರೆ.
ಅಷ್ಟರಲ್ಲಿ ಅಭಿ ತಲೆ ತಿರುಗಿ ಬೀಳ್ತಾರೆ. ಅಣ್ಣ ತಮ್ಮ ಬೆಳಗಿನಿಂದ ಏನೂ ತಿಂದಿಲ್ಲ, ಸ್ವಲ್ಪ ಊಟ ಮಾಡಿ ಅಂತ ಹೇಳ್ಬಿಟ್ಟು ಪೂರ್ಣಿ ಹೇಳಿದ್ದಕ್ಕೆ ನನಗೆ ಸಮರ್ಥ ಆಚೆ ಬರೋವರೆಗೂ ಊಟ ಬೇಡ ಅಂತ ಹೇಳ್ಬಿಟ್ಟು ಅಭಿ ಅಲ್ಲಿಂದ ಹೊರಟೋಗ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.